ಇಲ್ಲಿ ನಿನ್ನ ತನ ಮಾತಾಡ್ಸೋದಿಲ್ಲ, ಏನೂ ಇಲ್ಲ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬರೀ ನೋಡಿದ್ರೆ ಲವ್ ಆಗುತ್ತೆ.
ಹ್ಞೂ
ಹಂಗಿರ್ಬೇಕು.
ಅಲ್ಲಿ ನೀರ ಇಲ್ಲಿದ್ದು ಹೋಗ್ತಿರ್ಬೇಕು ಅನ್ಸಕತ್ತದ ರೀ. ಇಲ್ಲಿ ಪೈಪ್ಲೈನ್ ಅನ್ನ ಆದತ್ತ. I am full happy. Uttara Karnataka ಹುಲಿಗಳಿಗೆ ನಮ್ಮನ ಕಂಟೆ ಒಳಗೆ ಸುದಿ ಬಿಡಲ್ಲ ನಾವು, ಕಂಟೆ ಸುದ ಹೋಗ್ತೀವಿ ಅಡ್ಡ ತಿಡ್ಡ ಹೊಲ್ದಾಗ, ನೀವು ಬಿಡ್ತಿರ್ಬೇಕು. ಸೊ ಗೈಸ್, ಏನಪ್ಪ ಅಲ್ಲಿ ಬರ್ರಿ ಹೋಗ್ಯಾ ಬಿಡ ಮ್ಯಾಗ ನಾವು. ಓ So guys, welcome back to another video. It's your request sweetest by vinay s jeeva. ಎಲ್ರ ಹ್ಯಾಂಗದ್ರಿ? ನಾರಪ್ಪಲ್ ಮಸ್ತ್ ಅದನಿ. ಇವತ್ತು ಹೊಂಟಿವ್ರಿ ದೇವ್ರಿಪ್ರಿಗೆ, ದೇವ್ರಿಗೆ ಹೊಂಟಿವ್ರಿ. ನಡ್ರಿ, let's go. ಏನೇನಾತ ಏನೇನಿಲ್ಲ ಇವತ್ತು ಎಲ್ಲ ತೋರಿಸ್ನತ. ಇವತ್ತು ವ್ಲಾಗ್ ಫುಲ್ ಇಂಟ್ರೆಸ್ಟಿಂಗ್ ಅಂದ್ರೆ ಫುಲ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಡ್ರಿ ಗೈಸ್, let's go. Jai Shriram.
ಸೋರಪ್ಪ ಅಂದೆ.
ಓಕೆ. ಹ್ಞೂ ಸೊ ಗಾಯ್ಸ್, ಈಗ ಬಂದೇವ್ರಿ ಪೆಟ್ರೋಲ್ ಪಂಪಿಗೆ. ಪೈಲ ಗಾಡಿಗೆ ಎಣ್ಣೆ ಹಾಕೊಂಬಂತ್ರಿ. ಗಾಡಿಗೆ ಎಣ್ಣೆ ಹಾಕೊಂಡು let's go ದೇವ್ರಿಬ್ರಿಗೆ.
Two thousand years later.
Phone ಹಚ್ಚತ್ತೆ, phone ಹಚ್ಚಿ ಹಚ್ಚಿನಿ. ಅವರು ಇದು ನಾಳೆಗೆ ಬರ್ರಿ, ಇವತ್ತು ಪೂಜಾಕ್ ಹೋಗ್ಯಾನ ಮನೆ ಶಾಂತಿ ಅದತ್ತ, ನಾಳೆ ಮುಂಜಾನೆ ಬರ್ರಿ, ಅದಕ್ಕೆ ಜಲ್ದಿ ಬರ್ರಿ ಜಲ್ದಿ ಬರ್ರಿ ಬಡ್ಕೊಂಡೆ
ಹ್ಞೂ ಜಲ್ದಿ ಬರ್ರು. ಸೊ ಗೈಸ್, ಫುಲ್ ಧೋಕಾ ಆಗ್ಬಿಡ್ತ್ರಿ. ಇಲ್ತನ ಬಂದು ಒಂದೇ ಕೆಲಸ ಅಲ್ಲಿಲ್ಲ, ಹಾಳು ಹೋಗ್ಬೇಕೀಗ.
ಅನ್ಕೊಂಡೆ ನಾ ಮುಂಜೆ ಹೇಳೋಣ ಹಚ್ಚ ಸಾಯಂಕಾಲ
ಈಗ
ಅಲ್ಲ,
ಈಗ ನಾಳೆ ಬಾತ್ ಮುಂದೆ.
ಆಯ್ತು, ಹೋಗ್ಬಿಡ್ತೇವೆ.
ಮತ್ತು ಮಮ್ಮಿ ಇದು ಹೇಳ ಹಾರದ ಹೆಂಗೆ
ಅಲ್ಲೇ ತೋತೀವಿ.
ಅಲ್ಲೆಲ್ಲ ತೋತೀನಿ.
ಅಲ್ಲೇ ತಗೋದ.
ಹ್ಞೂ ಸೊ ಗಾಯ್ಸ್
ನಡಿ, ಬಿಡು, ಬರ್ತೀನಿ ನಡಿ. ಹತ್ತು ಜಲ್ದಿ ಹತ್ತು ನಮಗೆ ಚಾನ್ಸ್.
ಸರಿ.
ನೋಡ್ರಿ ಏ ಸೊ ಗಾಯ್ಸ್, ಬಂದೀವ್ರಿ. ಏ ಅತ್ತಿ ಹಚ್ಚಾಗ ಹೋದ್ರು ಏನು ಮಾಡತ್ತಾಳಕಿ? ಯಾಕೆ ಯಾರು ಪಾಪ ಹಚ್ಚಿದೇನು ಫೋನ? ಎದಕ್ಕ? ಹಾಂ, ನಿನಗ? ಹಾಂ ಹಾಂ, ಹತ್ತಕ್ಕಲ್ಲ. ಸೊ ಗೈಸ್, ನಮ್ಮ ಫಿಲ್ಟರ್ ಲೇಡಿ ಶಟಾನ್ ಕೂತದ. ಹಾಯ್ ಗೈಸ್, ನಮ್ಮ ಫಿಲ್ಟರ್ ಲೇಡಿ ಶಟಾನ್ ಬಿಟ್ಟದ.
ಯಾಕ? ಏಯ್
ಇಲ್ಲಿ ನಿನ್ ತನ ಮಾತಾಡ್ಸೋದಿಲ್ಲ, ಏನೂ ಇಲ್ಲ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಶಟಾನ್ ಕೂತ್ರ ಹೆಂಗ್ ನೀ?
ಕುಂದ್ರಿ. ಏ, ವಿಡಿಯೋ ಮಾಡ್ಬೇಡ,
ಸೊ ಗೈಸ್, ಇಲ್ಲ, ಫುಲ್ ಶಟಾನ್ ಕೂತಾಳ್ರಿ.
ವಿಡಿಯೋ ಮಾಡ್ಬೇಡ ಬ್ರೋ.
ಹಂಗೆ ಮಾಡದ್ರಿ?
ಕಕಳಿ ಬಿಡು ಮಾಡಿ ಕಿಶಂದ ಆ ಹುಡುಗರಿಗೆ, ನಮ್ಮ ಹುಡುಗರಿಗೆ ಬಿಡು.
ಏ, ಹೊಡಿತೀನಿ.
ಅಯ್ಯ, ನೀವು ಊರಿಗೆ ಬಂದು ಎಷ್ಟು ದಿನ ಆಯ್ತು ಇಲ್ಲಿಗೆ?
ಹದಿನೈದು ದಿನ ಆತು ಇವತ್ತಿಗೆ.
ಹದಿನೈದು ದಿನ.
ಹಾಂ, ಅದಕ್ಕೆ ತಯಾರಾಗಿನ.
ನೀವು ಹೊಂಟಿದೇನು ಊರಿಗೆ?
ಹಾಂ.
ಈಗ ನಾವು ಹೋಗಿ ಮಕ್ಕಳೇ ಬರ್ಲಾಗ್ಯಾರ ಅವ್ರ ಮನ್ಯಾಗ. ಹ್ಯಾಂಗ ಮಾಡೋದು? ಟಾಟಾ. ನೋ ಗೈಸ್, ಏನ
ದೊಡ ಮಾತು ಬರ್ತಿತ್ತು ಯಾವಾಗ
ಎಲ್ಲಿಗೆ ನಾ ಬರ್ಂತ ಮಾತಾ.
ಏನ್ ಮಾಡ್ತಿ? ಹಾ.
ಟಾಟಾ ಟಾಟಾ. ಹೋರ್ ಊರಿ ಹೋರ್ ಊರಿಗೆ ಬರ್ತೀನಿ ಆತ. ಏನು? ಸೊ ಗೈಸ್, ಕೆಟ್ಟ ಸಾಕು ಸಾಕದ. ಹೇಳ, ಏನಾಗ್ಯದ?
ನಾಳೆ ಜಲ್ದಿ ಬರ್ರಿ,
ಹ್ಞೂ, ಅದು ಹೇಳಕ್ಕೆ ಇಲ್ಲಿ ಬಂಗ,
ಜಲ್ದಿ ನಾಳೆ ಜಲ್ದಿ.
ಅದು ಹೇಳಕ್ಕೆ ಇಲ್ಲಿಗೆ ಬಂದೀನಿ.
ಹೂವ ಏನ?
ಹೋ ಹೋ, ರೊಕ್ಕ ಕೊಡ್ತಾತ ದಡ ರೊಕ್ಕ.
ನಿಂದ್ರ ನಿಂದ್ರ ರೊಕ್ಕ ಅಲ್ಲ. ಸೊ ಗಾಯ್ಸ್, ಈಕಿ ಕಾಲ ಸಾಕದ. ನಾ ಬರೋದೇ ನಿನ್ನೆ ಬಂದಿನಿ. ಓ ಹ್ಞೂ
ಆ ವಿನಾಯಕ, ವಿಡಿಯೋ ಮಾಡ್ಬೇಡ ವಿನಾಯಕ, ಗಂಜ ಮಾಡ್ದೆ ಮತ್ ನಿಮ್ ಊರಾಗ ಏನಾರ ಅಂತಾರಪ್ಪ.
ಎದಕ್ಕೆ ಎತ್ತ ರೊಕ್ಕ ಎದಕ್ಕ?
ಅಲ್ಲಿ ಏನ್ ತಿಂದ್ ಹೋರಿ ಹಿಡಿ. ತಿಂದ್ ಹೋರಿ, ಹೆಂಗೆ ಹೋತ್ರೇನು?
ಆಯ್ತು, ಇಲ್ತನ ಒಂದು ರೊಕ್ಕ ಕೊಟ್ಟಾಳ. ಅತ್ತಿ ಆರಾಮಿದಲ್ಲ ಆಟ?
ಏ ಮಮ್ಮಿ, ವಿಡಿಯೋ ಮಾಡತ್ತಾರ ಮಮ್ಮಿ ಅವ.
ಟಾಟಾ ಗಾಯ್ಸ್, ಟಾಟಾ. ಅಯ್ಯ, ಹೋತಾಯಿ ನೀವು ಊರಿಗೆ ಆತ?
ಹ್ಞೂ, ಹೋಗ್ತೀನಪ್ಪ.
ಹ್ಞೂ ಆಯ್ತು, ಹೋಗಂದ್ ನಾನು ಬರ್ತೀನಿ ಇನ್ನೊಂದು ಎರಡು ದಿನ.
ಬರ್ತಿ.
ಹಾಂ, let's go.
So guys, bye.
So guys, Devarahipparagi ಹೋಗೋದು ಕ್ಯಾನ್ಸಲ್ ಆಗೈತೆ ರೀ. ಅದರ ಸಂಬಂಧ ಈಗ ಬಂದುಬಿಟ್ಟಿವ್ರಿ ಕುಮಟಿ ಕೆರೆಗೆ. ವಾ, ಫುಲ್ ಫುಲ್ ಮಸ್ತ್ ಗಾಯ್ಸ್. ಹೀರೋ. ಏ, ಅಟ್ಟು ಮಸ್ತ್ ಐತಿಲ್ಲ ನೋನ. ಜನ ಎಲ್ಲೇ ಕೂತ್ ಫೋಟೋ ತಗೊಂಡಿದ್ದಲ್ಲ ಹೆಚ್ಚು ಕಡೆ ಅದ. ಸೊ ಗಾಯ್ಸ್, ಹಾ ನೋನ ನಮ್ಮ ಬಿಜಾಪುರದಾಗ ಇನ್ನ ಏನೇನಾರ ಐತು ಅಪ್ಪ, ನಾನು ನೋಡೋದು ಭಾಳ ಐತಿ. ಹಾ, ನೀರು ನಿಂದ್ರ ತಾನಿಲ್ಲಲ್ಲ.
ಯಾ bro.
English ಫ್ಯಾಮ್ bro. So guys, full full ಮಸ್ತ್ ಬ್ಯಾಂಕ್ ಬ್ಯಾಂಕ್ ಐತೆ ಅವನ. ನೋಡ್ರಿ ಅವನ.
ಇದೇ ಮಸ್ತ್ ಅನ್ಸಕತ್ತದ ನನಗೆ. ಸೊ ಗಾಯ್ಸ್ ನೋಡ್ರಿ, ಸುತ್ತ ನೀರು ಐತಿ. ಇದೇ ಸ್ಪೆಷಲ್ ಇಲ್ಲಿ, ಸ್ಪೆಷಲ್ ಇದೆ ಅನ್ಸಕತ್ತದ ನನಗೆ. ಹಾಂ, ಇದು ನೋಡಿದ್ರೆ ಇಲ್ಲಿ ಎಲ್ಲ ನೀರು ಬಂದಂಗೆ ಕಾಣ್ತಾವ. ನೀರು ಎಲ್ಲಿ ಬರ್ತಾವ ಯಪ್ಪ ಇಲ್ಲಿ ಅವನವನ. ಗಾಯ್ಸ್ ಇಲ್ಲಿ ಏನೇನಿಲ್ಲ, ಬರೇ ಸುತ್ತ ಇಟ್ಟೆ ಐತಿ. ಗಾಯ್ಸ್ ಫುಲ್ ಬ್ಯಾಂಕ್ ಇಂಟ್ರೆಸ್ಟಿಂಗ್ ಐತಿ ನಾವು ನೋಡಾಗ. ಎಲ್ಲಿ ಒಂದು ಸ್ವಲ್ಪ ಬಳ್ಳಿಲ್ಲ, ಏನೂ ಇಲ್ಲ, ನೀರು ಎಲ್ಲಿ ಬಂದಾವ, ಎಷ್ಟು ಸ್ವಚ್ಛ ಅದಾವ ನೋಡ್ರಿ. ಒಟ್ಟು ಸ್ವಚ್ಛ ಮಾಡತ್ತಾರ ಇಲ್ಲಿ. ನೀರು ಎಲ್ಲಿ ಬರ್ತಾವ್ರಿ ಇಲ್ಲಿ? ನೀರು ಎಲ್ಲಿ ಬರ್ತಾವ್ರಿ ಇಲ್ಲಿ? ನೀರು ನೀರು ರೀ ಇಲ್ಲಿ ನೀರು ಎಲ್ಲಿ ಬರ್ತಾವ್ರಿ ಇಲ್ಲಿ? ಕೆರೆ ಇದು ಐತೇನ್ರಿ ಒಳಗೆ? ಹೌದ್ರಿ. ಸೊ ಗೈಸ್ ಇಲ್ಲೆಲ್ಲ ಸ್ವಚ್ಛ ಮಾಡತ್ತಾರ, ಭಾಳ ಇದು ಆಗೈತಿ. ಈ ಥರ ಅವರು ಚಾಣೆ ತೆಗ್ದು ತೆಗ್ದು ಇದು ಮಾಡತ್ತಾರ. ಒಳಗೆ ಏನೋ ಪೈಪ್ಲೈನ್ ಐತೈತ್ರಿ. ಅಲ್ಲಿ ಏನೋ ಐತಿ ಇಂಟ್ರೆಸ್ಟಿಂಗ್. ಒಟ್ಟು ನಮ್ಮ ಬಿಜಾಪುರ ಫುಲ್ ಐತಿಹಾಸಿಕ ಸ್ಥಳಗಳು ನೋಡ್ರಿ. ಅವಾಗಿನ ಬಾಗಿಲುಗಳು ರಾಡ್ ನೋಡ್ರಿ, ಹೊಕ್ ಹೊಕ್ರಿ ಅವು ಏನು ಓ ಯಪ್ಪ. ಆಗಿನ ಕಾಲದಾಗೂ ಎಂತಿಂಥ ಉಪಕರಣಗಳು ಯೂಸ್ ಮಾಡ್ತಿರು ಅಂದ್ರೆ ಈಗಿನ ಹೊಡ್ತ ಹೊಡೆದ್ರೆ ಕಲ್ಲೇ ಮುರ್ಕೊಂಡು ಹೋಗ್ತಾವ ನೋಡ್ರಿ. ಅವಾಗಿನ ಕಲ್ಯಾಗ ಗುಂಡು ಹಾಕಿದ್ರ ಮ್ಯಾಗ ಏನೂ ಆಲಾರಂತ. ಸೊ ಗೈಸ್ ಟೋಟಲಿ ಇಂಟ್ರೆಸ್ಟಿಂಗ್ ಐತಿ, ಫುಲ್ ಮಸ್ತ್ ಐತಿ, ಬ್ಯೂಟಿಫುಲ್. ಸೊ ಗೈಸ್ ಗಿಳಿ ನೋಡ್ರಿ ಎಷ್ಟು ಮಸ್ತ್ ತೆಗ್ದಾರ. ವಾವ್, ಆಗಿನ ಕಲೆಗಳ ಮುಂದೆ ಈಗಿನ ಏನೇನು ಅಲ್ಲ ಗೈಸ್, ಏನೇನು ಅಲ್ಲ, ಏನೇನು ಅಲ್ಲ. ಈಗಿನ ಕಾಲದಾಗ ಎಂತೆಂಥ ಕಲೆಗಳು. ಸೊ ಗೈಸ್ ಇದು ಯಾ ಹ್ಯಾಂಗಾರ ನಿರ್ಮಿಸಿರ್ಬೇಕು. ನನಗೆ ಇದು ಭಾಳ ಇಷ್ಟ ಆಗೈತಿ ಇದು.